ಜಾಗ ಮಾಡ್ಕೊಡಿ ಪ್ಲೀಸ್. ಓಕೆ, ಪರವಾಗಿಲ್ಲ, ಓಕೆ. ಸ್ವಲ್ಪ ಸರ್, ನೀವು ಯಾರು ಸೆಲ್ಫಿಗಳು ತೆಗಿಬೇಡಿ ಪ್ಲೀಸ್. ಇದು ಪರವಾಗಿಲ್ಲ. ದಯವಿಟ್ಟು ಯಾರು ಬೌನ್ಸರ್ಸ್.
ಬಸವರಾಜಣ್ಣನವರು ಇವತ್ತು ತಮ್ಮ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇರುವಂತಹ ಸಂದರ್ಭ. ಪ್ರಾಯಶಃ ಒಬ್ಬ ಅದ್ಭುತ ವ್ಯಕ್ತಿ, ಸಾಮಾನ್ಯ ಜನರ ಸಮಸ್ಯೆಗಳಿಗೆ ಸ್ಪಂದನೆ ಮಾಡುವಂತ ಒಬ್ಬ ರಾಜಕಾರಣಿ, ಅತ್ಯಂತ ಸುಲಲಿತವಾಗಿ ಎಲ್ಲ ಕಾರ್ಯಕರ್ತರಿಗೆ, ಸಮಾಜದಲ್ಲಿರುವಂತಹ ಎಲ್ಲ ಆ ಕಟ್ಟ ಕಡೆಯ ಮನುಷ್ಯನಿಗೂ ಕೂಡ ಕೈಗೆಟಕುವಂತ ಒಬ್ಬ ರಾಜಕಾರಣಿ ಸನ್ಮಾನ್ಯ ಬಸವರಾಜರು ಅಂತೇಳಿ ನಾನು ಹೇಳಬೇಕಾಗಿಲ್ಲ. ಇಲ್ಲಿ ಸೇರಿದಂತ ಜನಸಮೂಹ ನೋಡಿದ್ರೆ ಇದಕ್ಕಿಂತ ದೊಡ್ಡ ಉದಾಹರಣೆಗಳು ಬೇಕಿಲ್ಲ ಅಂತ ನಾನು ಭಾವಿಸ್ತಾ ಇದ್ದೇನೆ. ಪ್ರಾಯಶಃ ನಮಗೆ ಅನಿಸ್ತಾ ಇದೆ, ಬಸವರಾಜರ ಈ ಹುಟ್ಟುಹಬ್ಬದ ಆಚರಣೆ ಈ ಕ್ಷೇತ್ರದ ಒಂದು ಜಾತ್ರೋತ್ಸವ, ಈ ಕ್ಷೇತ್ರದ ಜಾತ್ರೋತ್ಸವ ಇದಾಗಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಅವರಿಗೆ ದೇವರ ಆಯುರಾರೋಗ್ಯ, ಐಶ್ವರ್ಯ, ಧನಕನಕ, ಸಂಪತ್ತು, ಸ್ಥಾನಮಾನ ಎಲ್ಲವನ್ನ ಕೊಡಬೇಕು. ಆ ತಾಯಿ ಚಾಮುಂಡೇಶ್ವರಿ ಅದಕ್ಕೆ ಪೂರ್ತಿ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ನಾನೊಬ್ಬ ಲೋಕಸಭಾ ಸದಸ್ಯನಾಗಿ ರಾಜ್ಯದ ಜನತೆಯ ಪರವಾಗಿ, ದೇಶದ ಜನತೆಯ ಪರವಾಗಿ ಆ ಚಾಮುಂಡೇಶ್ವರಿಯಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ. ಬಸವರಾಜರಿಗೆ ಶುಭವಾಗಲಿ, ಶುಭವಾಗಲಿ, ಶುಭವಾಗಲಿ.
ಈ ನಮ್ಮ ಕ್ಷೇತ್ರದಲ್ಲಿ ಬೈರತಿ ಬಸವರಾಜಣ್ಣನ್ನ ಮೆಚ್ಕೊಂದರೆ ಇರೋರು ಯಾರು ಇಲ್ಲ ಅನ್ನೋದು ಈ ಜನಗಳು ನೋಡಿ ಮಾಧ್ಯಮಗಳ ಮುಖಾಂತರ ತಾವು ತಿಳಿಸ್ಬೇಕಾಗತ್ತೆ.
ಖಂಡಿತ ಎಲ್ಲ ಸ್ನೇಹಿತರು ಕೂಡ ಬಂದು ಆಶೀರ್ವಾದವನ್ನು ಹಾಕಿದ್ದಾರೆ.
ಅವ್ರು ಮಾಡಿರುವಂಥ ಒಳ್ಳೆ ಕೆಲಸ, ಅವ್ರು ನಡ್ಕೊಂಡಿರೋಂಥ ಒಳ್ಳೆ ರೀತಿ, ಅವ್ರನ್ನ ಸದಾ ಈ ಕ್ಷೇತ್ರದ ಶಾಸಕರಾಗಿ, ಈ ರಾಜ್ಯದ ಮಂತ್ರಿಯಾಗಿ ಉಳಿಸ್ಬೇಕಂತೇಳಿ ಈ ಹುಟ್ಟು ಹಬ್ಬದ ದಿನ ಅವರಿಗೆ ಶುಭಾಶಯಗಳನ್ನ ಕೋರಿ ಈ ಹಾರೈಕೆನ ಅವ್ರಿಗೆ ಹೇಳ್ತಾ ಇದ್ದೀನಿ.
ಇಲ್ಲ
ಕೆಆರ್ ಕ್ಷೇತ್ರದ ಶಾಸಕರು ಮತ್ತು ನಗರಾಭಿವೃದ್ಧಿ ಸಚಿವರಾದ ಬೈರತಿ ಬಸವಣ್ಣವರ 60ನೇ ಹುಟ್ಟುಹಬ್ಬ ಅದ್ದೂರಿಯಾಗಿ ನಡೀತಾ ಇದೆ.
ಮೇಡಮ್, ಹಾಗೆ ದಯವಿಟ್ಟು ಬನ್ನಿ, ಅರ್ಧ ಬನ್ನಿ.
ತಾವೇ ನೋಡಿದ್ರೆ ಹೆಚ್ಚು ಉತ್ಸಾಹದಿಂದ ಜನಸ್ತೋಮ ಇಲ್ಲಿ ನೆರೆದಿದೆ ಅಂತ ನಿಮಗೆ ಗೊತ್ತು.
ಮನೋಜನ, ನಿಮ್ದು ಆಯ್ತಾ ಮನೋಜನ ಆಯ್ತಾ ಬಂದಿದ್ದು?
ಎಷ್ಟು ಅಭಿಮಾನಿಗಳನ್ನ ಅವ್ರು ಗಳಿಸಿದ್ರಂತ ನಿಮಗೆ ಗೊತ್ತಾಗುತ್ತೆ. ಅವ್ರ ಹುಟ್ಟುಹಬ್ಬಕ್ಕೆ ದೇವರು ಆರೋಗ್ಯ, ಐಶ್ವರ್ಯ ಮತ್ತು ಹೆಚ್ಚಿನ ಶಕ್ತಿ, ಹೆಚ್ಚಿನ ಅಧಿಕಾರವನ್ನು ಕೊಡ್ಲಿ ಅಂತ ದೇವ್ರನ್ನ ಪ್ರಾರ್ಥನೆ ಮಾಡೋಣ.
ಮನೋಜನ, ಬೇರೆಯವ್ರಿಗೆ ಅವಕಾಶ ಮಾಡ್ಕೊಡ್ರಿ.
ಸರ್, ಬಸವರಾಜಣ್ಣವರ ನೇತೃತ್ವದಲ್ಲಿ ಲೋಕಸಭಾ ಚುನಾವಣೆ 2 ತಿಂಗಳಲ್ಲೇ ಬರ್ತಾ ಇದೆ, ಯಾವ ರೀತಿ ಸಿದ್ಧತೆ ಆಗ್ತಾ ಇದ್ದೀರಾ?
ಅರ್ಧ ಗಂಟೆ ಅಲ್ಲೇ ಇರ್ತಿದ್ದೀರಾ.
ನಾವು ಆಲ್ರೆಡಿ ಈ ಲೋಕಸಭಾ ಚುನಾವಣೆ ನಾವು ಗೆದ್ದಿದ್ದೀವಿ ಅಂತಾನೆ ಹೇಳ್ಬೋದು.
ನಂತರಿ ಸ್ವಾಮಿ ಅವರು
ಯಾಕಂದ್ರೆ ಫಾರ್ಮಾಲಿಟೀಸ್ಗೋಸ್ಕರ ನಾವು ಕೆಲಸ ಮಾಡಬೇಕು. ಈ ನಮ್ಮ ಕರ್ನಾಟಕ 28 ಕ್ಷೇತ್ರನು ಲೋಕಸಭೆ ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ನಾರಾಯಣಗೌಡರು ಆಕಾಂಕ್ಷಿ ಆದ್ರೆ ಸ್ಥಳೀಯ ಮುಖಂಡರು.
ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ
ಈಗ ನಾರಾಯಣಗೌಡರಾಗ್ಲಿ ಬೇರೆ ಯಾರೇ ಆದ್ರೂ ಆಕಾಂಕ್ಷೆ ಆದ್ರೂ ನಮ್ಮ ಲೋಕಸಭೆ ಉತ್ತರ ಲೋಕಸಭಾ ನಾವು ಗೆಲ್ಲೇ ಗೆಲ್ತೀವಿ.
ಬೆಂಗಳೂರು ಉತ್ತರ ಭಾಗ.